ಹಾಯ್ ಫ್ರೆಂಡ್ಸ್, ನಾವು ಇವಾಗ ಹೊರಟಿದ್ದೀವಿ ಒಂದು ಅದ್ಭುತವಾದ ರೈಡ್ಗೆ. ಇವರು ಕಿರಣ ಅಂತ, ಇವನು ವಿಶ್ವ ಅಂತ, ಇವ್ರು ನಾಗೇಶ್ ಅಂತ. 4 ಜನ ಹೋಗ್ತಿದ್ದೀವಿ ಬೈಕಲ್ಲಿ. ಸೊ ನೈಟ್ ರೈಡ್ ಹೋಗ್ತಾ ಇದೀವಿ. ಎಲ್ಲಿಗಂತ ಅಲ್ಲಿಗೆ ಜಾಗ ಹೋಗಿದ್ಮೇಲೆ ನಿಮ್ಗೆ ಹೇಳ್ತೀವಿ ಎಲ್ಲಿಗೆ ಹೋಗ್ತಿದೀವಿ ಅಂತ. ಇವಾಗ ಕರೆಕ್ಟಾಗಿ ನಾವು ಸೋಮನಹಳ್ಳಿ ಗೇಟ್ ಹತ್ರ ಇದ್ದೀವಿ, ಟೋಲ್ ಹತ್ರ. ಸೊ ಇವ್ರದ್ದು ನಾಳೆ ಬರ್ತಡೇ ಇದೆ. ಸೊ ಫುಲ್ ಬರ್ತಡೇ ಪಾರ್ಟಿ ಕೂಡ ಇದೆ ಇವ್ರದ್ದು. ಬನ್ರಿ ಇಲ್ಲಿ ನೋಡಿ, ಅವ್ರದ್ದು ಬರ್ತಡೇ ಇದೆ. ಸೊ ಎಲ್ಲರೂ ಬರ್ತಡೇ ಪಾರ್ಟಿ ಕೂಡ ಅಲ್ಲೇ ಮಾಡ್ತೀವಿ. ಇವನಿದಾನಲ್ಲ ವಿಶ್ವ, ಕಿರಣ, ಇವರೇ Nagesh birthday boy. Okay friends, ಸಿಗೋಣ ನೆಕ್ಸ್ಟ್ ಇದಕ್ಕೆ. ಇವಾಗ ರೈಡ್ ಸ್ಟಾರ್ಟ್ ಮಾಡ್ತೀವಿ.
ಏನಂದರೆ ನಾವು ಮಾತಾಡಿರೋದೆಲ್ಲ ಏನು ಕೇಳಿಸಿಲ್ಲ. ಆ್ಯಕ್ಚುಲಿ ತುಂಬ ವಿಂಡ್ ಬ್ಲಾಸ್ಟ್ ಇತ್ತು. ಸೊ ಅದಕ್ಕೆ ಮತ್ತೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾವು ಆಲ್ರೆಡಿ ಕನಕಪುರ ದಾಟಿ ಮುಂದೆ ಬಂದ್ಬಿಟ್ಟಿದ್ವಿ. ಸೊ ಕನಕಪುರ ದಾಟಿದ ಮೇಲೆ ನಿಮಗೆ ಸಿಂಗಲ್ ಹೈವೇ ಬರುತ್ತೆ. ಸೊ ಕೇರ್ಫುಲ್ಲಾಗಿ ಓಡಾಡಿ ಅಲ್ಲಿ, ಯಾಕಂದರೆ ನೈಟ್ ಹೊತ್ತು ಲೈಟ್ಸ್ ಎಲ್ಲ ಏನೂ ಇಲ್ಲ ಇಲ್ಲಿ. ಆದಷ್ಟು ನಿಧಾನಕ್ಕೆ ಹೋಗಿ. ಮತ್ತು ನಾವು ಹೋಗ್ಬೇಕಾದ್ರೆ ಸೊ ಮಳೆ ಬೇರೆ ಬರಂಗಿತ್ತು. ಸೊ ಮಳೆ ಬಂದಿಲ್ಲ, ಲಕ್ಕಿಲಿ ಆರಾಮಾಗಿ ಹೋದ್ವಿ ನಾವು ಕೂಡ. ಏನಂದ್ರೆ ನಿಮ್ಮ ಸಪೋರ್ಟ್ ಎಲ್ಲ ಬೇಕು ನಮಗೆ, ಯಾಕಂದರೆ ನಾವು ಇದೇ ಫಸ್ಟ್ ವೀಡಿಯೋಸ್ ಎಲ್ಲ ಮಾಡ್ತಾ ಇರೋದು. ನಮ್ಗೆ ಗೊತ್ತಿಲ್ಲ ಯಾವ ಥರ ಎಡಿಟಿಂಗ್ ಮಾಡೋದು ಮತ್ತು ಇದೆಲ್ಲ. ಇನ್ ಫ್ಯೂಚರಲ್ಲಿ ಅದನ್ನೆಲ್ಲ ಕಲಿತೀವಿ. ಸೊ ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ ನಮ್ಮ ವೀಡಿಯೋದಲ್ಲಿ. ಮತ್ತು ಕೆಲವು ಮಾತಾಡೋದು ಅಷ್ಟೇ, ನಾವು ಒಂದು ಸ್ವಲ್ಪ ರಾಗ್ ಮಾತಾಡಿರ್ತೀವಿ, ಮನಸ್ಸಿಗೆಲ್ಲ ಹಾಕ್ಕೊಳಕ್ಕೆ ಹೋಗ್ಬಿಡಿ. ಎಂಜಾಯ್ ಮಾಡಿ ನೀವು ಕೂಡ ಈ ವಿಡಿಯೋ ನೋಡಿ, ಮತ್ತು ನೆಗೆಟಿವ್ ಎಲ್ಲ ತೊಗೊಳಕ್ಕೆ ಹೋಗ್ಬಿಡಿ, ಸಪೋರ್ಟ್ ಮಾಡಿ ಫ್ರೆಂಡ್.
ಆ್ಯಕ್ಚುಲಿ ಏನೋ ತೊಗೊಳಕ್ಕೆ ಬಂದಿದ್ದೀವಿ ಇವಾಗ, ನಾನು ನನ್ನ ಫ್ರೆಂಡು. ತೊಗೊಂಡಿದ್ದಾಯಿತು. ನೆಕ್ಸ್ಟು ಊಟಕ್ಕೆ ನಿಲ್ಲಿಸ್ಬೇಕು. ಇವಾಗ ಸಾತ್ನೂರ್ ಹತ್ರ ಇದ್ದೀವಿ. ಊಟ ಮಾಡೋಣ ಅಂತ ಬಂದಿದ್ದೀವಿ. ಇವ್ರು ಇಡ್ಲಿ ತಗೊಂಡಿದ್ದಾರೆ. ನೀನೇನ್ ತಗೊಂತೀಯ? ಏ, ಏನ್ ತಗೊಂತೀಯ ಊಟನ?
ಚಪಾತಿ ತಗೊಂತೀನಿ ನಾನು.
ನೀನ್ ಚಪಾತಿ ತಗೊಂಡ್ ನಂಗೊಂದು ರೈಸ್ ಬಾತ್ ತಗೊಳ್ಳೋ. ರೈಸ್ ಬಾತ್, ಇಡ್ಲಿ. ಇಡ್ಲಿ ಬೇಕಾ ಕಿರಣ್? ಒಂದ್ ರೈಸ್ ಬಾತ್ ಕೊಟ್ಬಿಡಿ. ಹಾ, ಇಡ್ಲಿ ಸಾಕು. ನಾವು ಊಟ ಮಾಡೋಣ ಅಂತ ನಿಲ್ಸಿದೀವಿ ಅಲ್ಗೂರಲ್ಲಿ. ಇದೇ ಸಿಕ್ಕಿರೋದು ಇವಾಗ ಪ್ರೆಸೆಂಟ್ಗೆ. ಇನ್ನೆಲ್ಲೂ ಒಳ್ಳೆ ಹೋಟ್ಲು ಅನ್ನೋದು ಗೊತ್ತಿಲ್ಲ. ಇವಾಗ ಇಡ್ಲಿ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ಇವಾಗ ಪರೋಟ ನೋಡೋಣ ಟೇಸ್ಟು. ಪರೋಟನ ಚಪಾತಿನ?
ಪರೋಟನ ಚಪಾತಿನೂ ಹೇಳಲ್ಲಿ. ಇಡ್ಲಿ ಹೆಂಗಿದೆ ರೀ ಕಿರಣ್? ಇಡ್ಲಿ ಇದೆ. ಪರೋಟನ ಚಪಾತಿನ?
ನೀನ್ ಯಾವಾಗ್ಲೂ ಈ ತರ ಕ್ವಾಟ್ಲೆ ಕೊಡೋದ್ ಕಲ್ತೆ.
ಏಯ್ ಮುಚ್ಕೊಂಡು ಹೇಳಲ್ಲಿ, ಹೇಳ ಹೆಂಗಿದೆ ಹೇಳ.
ಏನು ನೀನು ತಿಂತಿದ್ಯಾ ತಾನೆ, ನಿಂಗೇನ್ ಅನ್ಸ್ತಿದೆ?
ಹಾ, ಕಳ್ಳ ಇದ್ದಂಗಿದೆಯಲ್ಲ ತಿಂದ ನೋಡಿ ಇವನು, ಕಳ್ಳ ಇದ್ದಂಗ ಅವನೇ. ಮದ್ವೆ ಆಗಿ 30 ವರ್ಷ. ಏ ಎಷ್ಟು ವರ್ಷ ಆಯ್ತು ನಮ್ಮ ಮದ್ವೆ ಆಗಿ ನೀನು? 4 ವರ್ಷ ಆಗಿದೆ. ಇನ್ನೂ ಒಂದ್ ಮಕ್ಳು ಮರಿ ಏನಿಲ್ಲ, ಇನ್ನು ಚೈಲ್ಡ್ ಇದ್ದಂಗ ಅವನೇ.
ಹಂಗೆ ಇರ್ಬೇಕು.
ಸರಿ, ಕಮೆಂಟಿಂಗ್ ನಿಮ್ ದುಡ್ಡಿಲ್ಲ, ಆಮೇಲೆ ನೋಡಿ.
17 ತಗೊಳತ್ತಾನೆ ಐಫೋನ್.
ಆಕ್ಚುಲಿ ಹೆಂಗಿದೆ ಊಟ ಎಲ್ಲ? ಚೆನ್ನಾಗಿಲ್ಲ ಆಕ್ಚುಲಿ, ಸುಮ್ಮನೆ ಹೊಟ್ಟೆ ಹಸಿದೆ ಅಂತ ನಿಲ್ಸಿದೀವಿ ಅಲ್ಗೂರ್ ಹತ್ರ. ಬಟ್ what to do, ಸಿಕ್ಕಿದ್ದೇ ತಿಂತಾ ಇದೀವಿ. ಮುಂದೆ ನೋಡೋಣ, ಏನಾದ್ರು ಸಿಕ್ಕಿದ್ರೆ ಹೊಟ್ಟೆ ತುಂಬ ತಿನ್ನೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ಆಲ್ರೆಡಿ 9 o'clock ಆಗಿದೆ. ನೋಡೋಣ ಮುಂದೆ ಏನ್ ಸಿಗುತ್ತೆ ಅಂತ. ಆಕ್ಚುಲಿ ಮತ್ತೆ ಬೇರೆ ಕಡೆ ಬಂದಿದೀವಿ ಊಟ ಮಾಡಕ್ಕೆ. ಅಲ್ಲಿ ಊಟ ಚೆನ್ನಾಗಿಲ್ಲ ಅಂತ ಬೇರೆ ಇದಕ್ಕೆ ಬಂದಿದ್ದೀವಿ. ಅದಿದು ಪೋಲಿ ಇಡ್ಲಿ ಅಂತೆ, ಎಲ್ಲ ಇಡ್ಲಿ ತಿಂತಾ ಇದಾರೆ. ಹೆಂಗಿದೆ ಟೇಸ್ಟು? ಹೆಂಗಿದೆ ನಾಗೇಶ್ ಅವರೇ? ಬರ್ತ್ಡೇ ಬಾಯ್, ನಾಳೆ ಬರ್ತಡೇ ಇದೆ ಇವ್ರದ್ದು. ಇವ್ರದೇ ಫುಲ್ ಟ್ರೀಟ್ ನಮಗೆ. ನಾನು ಟ್ರೈ ಮಾಡ್ತೀನಿ ಹೆಂಗಿದೆ ಅಂತ ನೋಡೋಣ.
ಇಡ್ಲಿ ಇಡ್ಲಿ ತರ ಆಯ್ತು.
ಪರವಾಗಿಲ್ಲ,
ಅದು ಬೆಂದಿರ್ಲಿಲ್ಲ ವಡೆ ನೋಡೋಣ.
ಹೇಳ್ಕೊಳಂಗೇನಿಲ್ಲ, ಓಕೆ. ನೋಡಿ ಇದೆ ಅಲ್ಗೂರು, ಅಲ್ಗೂರಲ್ಲಿದ್ದೀವಿ. ಇಲ್ಲಿ ನಮ್ಮೊಬ್ಬ ಶಿಷ್ಯ ಇದ್ದ, ಅದೇ ಅವ್ರೇನೋ ಅವ್ರ ಹೆಂಡತಿ ಊರಿದು, ಒಂದ್ ಕಿರಣ ಅಂತ. ಇವನ್ ಏಜ್ ಯಾರು ಗೆಸ್ಟ್ ಮಾಡ್ತಿರೋ ನಿಮ್ಗೊಂದು ಏನು ಅವಾರ್ಡ್ ಕೊಡ್ತೀನಿ. ಇವನ್ ಮುಖದ್ ನೋಡ್ಕೊಬಿಡಿ, ಇವನ್ ಏಜ್ ಯಾರು ಗೆಸ್ಟ್ ಮಾಡ್ತಿರೋ ಕರೆಕ್ಟ್ ಏಜ್ ಹೇಳ್ಬೇಕು ಒಂದು. ಇನ್ನೂ ಮದ್ವೆ ಆಗಿಲ್ಲ ಆದ್ರೆ ಯಾರು ಲೈನ್ ಹೊಡಿಯೋದಾದ್ರೆ ನೋಡ್ಕೊಬಿಟ್ಟು ಹೊಡೀರಿ. ಹೆಂಗ್ ಹ್ಯಾಂಡ್ಸಮ್ ಬಾಯ್.
ಚೆನ್ನಾಗೇ ಇದ್ನಲ್ರಿ, ಏನಾಯ್ತ್ರಿ ಇವ್ನ್ಗೆ?
ನಾನು ಏಯ್ ಮುಚ್ಕೊಂಡು ನಿಂತ್ಕೊಳ್ಳ ಬೇವರ್ಸಿ, ಮಾತಾಡೋ ಏನಾರು ಮಾತಾಡೋ.
ಚೆನ್ನಾಗೇ ಇದ್ದ ನಮ್ಮ ಹುಡ್ಗ, ಯಾರು ಸಿಕ್ಕಿಲ್ಲ ಅಂತ ಇವಾಗ ಮೊಬೈಲ್ ಹಿಡ್ಕೊಂಡ್ ವಿಡಿಯೋ ಮಾಡೋದ್ ಕಲ್ತ್ಬಿಟ್ಟವ್ನೆ.
ಹಾ ನಿಂಗೆ
ಪಾಪ ಯಾವ ಕರ್ಮನೋ ಏನೋ, ಇವನ್ಗೆ ಈ ಸ್ಥಿತಿ ಬರ್ಬಾರ್ದಿತ್ತು. ನೋಡಕ್ ಚೆನ್ನಾಗವನೆ, ಉದ್ದಕ್ಕವನೆ, ಬೆಳ್ಳಗವನೆ, ಒಬ್ನೇ ಮಗ ಗಂಡು ಹುಡ್ಗ, ಹೆಣ್ ಸಿಕ್ತಿಲ್ಲ ಅಂತ ಹಿಂಗ ಆಗ್ಬಿಟ್ಟವನೆ.
ನಿನ್ ಮದ್ವೆ ಆಗಿರೋ ಎಕ್ಸ್ಪೀರಿಯನ್ಸ್ ಹೇಳು.
ಯಾರು ಈ ವಿಡಿಯೋ ನೋಡ್ತಿದ್ರೆ ಪಾಪ ಇವನ್ಗೆ ಪ್ರಪೋಸ್ ಮಾಡಿ ಮದ್ವೆ ಆಗ್ಬಿಡ್ರಿ.
ನೀನ್ ಮದ್ವೆ ಆಗಿದೆಯಲ್ಲ, ಹೆಂಗಿದೆ ಹೇಳಾಯ್ತು ಲೈಫ್?
ನನ್ ಚೆನ್ನಾಗೇ ಇದೆಯಪ್ಪ.
ಎಷ್ಟು ವರ್ಷ ಆಯ್ತು ಮದ್ವೆ ಆಗೋದೆಲ್ಲ ಹೇಳ.
ನಮ್ದು ನವೆಂಬರ್ಗೆ ಈಗ 2 ವರ್ಷ ಆಗುತ್ತೆ.
ಮಕ್ಳು ಮರಿ
ಮಕ್ಳು ಮರಿ ಮಾಡೋಣ. ಬೇಡ.
ಬೇಕಾದ್ರೆ ಹೇಳು. ಅಜ್ಜಿ ನೋಡಿ, ನಮ್ ಕಿರಣ ಎಲ್ಲಾರ್ಗು ತಿನ್ನಿಸ್ತಾನೆ. ಆಕ್ಚುಲಿ ತುಂಬಾ ಒಳ್ಳೆ ಮನ್ಸು ಅವ್ನಿಗೆ. ನೋಡಿ ನಂಗೂ ತಿನ್ನಿಸ್ತಾವನು.
ಅಲ್ಲ, ಹೋಯ್ತಾ ಇಲ್ಲ, ಅದಕ್ಕೆ ತಿನ್ನಿಸ್ತಾರೆ.
ಯಾಕೋ ಯಾಕೋ?
ಆ್ಯಕ್ಚುಲಿ ಅಲ್ಗೂರ್ ಹತ್ರ ಇದ್ದೀವಿ. ಊಟ ತಿನ್ನೋ ಅಂತ ನಿಲ್ಸಿದ್ವಿ. ಯಾವುದು ಒಳ್ಳೆ ಹೋಟ್ಲ್ ಇಲ್ಲ, ಇಲ್ಲೇ ಯಾವುದೋ ತಳ್ಳ ಗಾಡಿಯಲ್ಲಿ ತಿಂತಾ ಇದೀವಿ. ಆ್ಯಕ್ಚುಲಿ ಓಕೆ ಓಕೆ ಏನು ತಿನ್ಬೋದು, ಬಟ್ ನಮ್ಗೇನು ಇಷ್ಟ ಆಗಿಲ್ಲ ಯಾವುದೂ. ಇಡ್ಲಿ ಪಲಾವ್ ಎಲ್ಲ ಟ್ರೈ ಮಾಡಿದ್ವಿ, ಯಾವುದು ಚೆನ್ನಾಗಿರಲಿಲ್ಲ. ಈವನ್ ಚಪಾತಿ ಕೂಡ ಟ್ರೈ ಮಾಡಿದ್ವಿ, ಯಾವುದು ಅಂತ ಹೇಳ್ಕೊಳಂಗಿರಲಿಲ್ಲ. ಏನೋ ಸಿಕ್ಕಿದ್ದು ತಿಂದಿದ್ದೀವಿ. ಮುಂದೆ ನೋಡೋಣ ಏನು ಸಿಗುತ್ತೆ, ಅದ್ರ ಮೇಲೆ ಹೋಗ್ತೀವಿ.
ಪಾಪ ಈ ಹುಡ್ಗಂಗೆ 30 ವರ್ಷ ಆಯ್ತು, ಇನ್ನ ಮದ್ವೆ ಆಗಿಲ್ಲ, ಅದಕ್ಕೆ ಹಿಂಗ್ ಆಡ್ತಾವನೆ. ಕ್ಯಾಮ್ರಾ ಹಿಡ್ಕೊಂಡು ಬೀದ್ ಬೀದಿಯಲ್ಲಿ ಸಿಗ್ದವ್ರಿಗೆಲ್ಲ ಹೆಂಗೈತೆ, ಏನ್ ಮಾಡ್ತಿದ್ದೀರಾ, ಇಲ್ಲಿ ಬಂದಿದೀವಿ, ಹಂಗ್ ಬಂದಿದೀವಿ ಅಂತ ಮಾತಾಡೋದು.
ಯಾವಾಗ ಹುಡುಗಿರು ಬೀಳ್ತಾವೇನೋ ಅಂತ.
ಇದೆಲ್ಲ ಹುಡುಗಿ ಸಿಗ್ಲಿ ಅನ್ನೋ ಪ್ರಯತ್ನಕ್ಕೆ ಈ ತರ ಮಾಡ್ತಿರೋದು.
ಎಲ್ಲ ಫ್ರೆಂಡ್ಸ್, ಇದೆಲ್ಲ ಸುಳ್ಳು. ನಾನು ಸಾಯೋರ್ಗು ಸಿಂಗಲ್ ಆಗೇ ಇರ್ತೀನಿ. ಇವರೆಲ್ಲ ಮದ್ವೆ ಆಗ್ಬಿಟ್ಟವ್ರೆ.
ಹಂಗೆ ಹೇಳೋದು ಅಷ್ಟೇ.
ಇವನ ನಾನು
ಇಲ್ಲ ಮಗ, ರೈಸ್ ಚೆನ್ನಾಗೈತೆ, ಸಖತ್ತಾಗೈತೆ, ತುಂಬಾ ಚೆನ್ನಾಗಿದೆ.
ನೋಡಿ ಎಷ್ಟೊಂದ್ ದಿನ ಆಗಿತ್ತು ನಾನು ಇವನು ಮೀಟ್ ಮಾಡಿ. ನಾವೆಲ್ಲ ಕಾಲೇಜ್ ಫ್ರೆಂಡ್ಸು. ಸುಮಾರು ಒಂದು 3-4 ವರ್ಷ ಆಗಿತ್ತು ಮೀಟ್ ಮಾಡಿ ನಾನು ಅವನು. ಇವರೆಲ್ಲ ಸಿಗ್ತಾ ಇದ್ರು, ಇವರೆಲ್ಲ ಡೈಲಿ ಅವಾಗ ಅವಾಗ ಸಿಗ್ತಿದ್ರು. ಅವ್ನು ಡೈಲಿ ಸಿಗ್ತಾನೆ ನಾಗೇಶು.
ಮನೆ ಪಕ್ಕದಲ್ಲೇ ಇದ್ರೆ ಇನ್ನೇನ್ ಮಾಡ್ತಾನೆ, ಡೈಲಿ ಸಿಗ್ತಾನೆ.
ನಾನು ಇವನು ಸಿಕ್ಕಿ ತುಂಬಾ ದೂರ.
ಅವ್ನ್ ಬೇಡ ಬೇಡ ಅಂದ್ರೆ ಇವನೇ ಅಂಗಡಿ ಹೋಯ್ತಾನೆ.
ಏನ್ ಬೇಡ ಬೇಡ ಅಂದ್ರೆ ಅಂಗಡಿಗೆ ಹೋಗ್ತಾನಂತೆ. ಏನೇನೋ ಮಾತಾಡ್ತಾರಪ್ಪ ಇವನು. ಹಾ, ಇದೆ ಇದೆ ಬಿಡಿ.
ಅಲ್ಲ ಗುರು, ನೀವು ಬೇಡ ಅಂದ್ರೆ ನಿಮ್ ಅಂಗಡಿಗೆ ಬಂದು ತಲೆ ತಿಂತಾನೆ ಅವನು.
ಯಾರು ನಿನ್ಕೆಟದ್ ನಾವ್ಗಲೈ.
ಆಗತ್ತೆ ಅದು.
ಇವಾಗ ಆಯ್ತು ಊಟ. ಊಟ ಅಂದ್ರೆ ಏನ್ ಲೈಟಾಗಿ ತಿಂದಿದ್ವಿ ನಾನು ಇವನು, ನಾವು 4 ಜನ. ನೆಕ್ಸ್ಟ್ ಮುಂದೆ ಹೋಗ್ಬೇಕು. ನೆಕ್ಸ್ಟು ಡೆಸ್ಟಿನಿ ಎಲ್ಲಿದೆ ಅಲ್ಲಿಗೆ ಹೋಗಿ ರೀಚ್ ಆಗ್ತೀವಿ. ಇವಾಗ ಸ್ಟಾರ್ಟ್ ಮಾಡ್ತಾ ಇದೀವಿ ಗಾಡಿ ಓಡ್ಸೋಕೆ. ಇಲ್ಲಿ ಗಾಡಿ ಇವ್ರು ಇವಾಗ ಓಡಿಸ್ತಾ ಇದಾರೆ. ಇಷ್ಟೊತ್ತವರೆಗೂ ನಾನು ಓಡಿಸ್ತಾ ಇದ್ದೆ, ಇವಾಗ ಇವ್ರು ಓಡಿಸ್ತಾರೆ. ನಾನು ಸ್ವಲ್ಪ ದೂರ ಕೊಳ್ಳೇಗಾಲ ಬರೋರ್ಗೆ ಇವ್ರು ಓಡಿಸ್ತಾರೆ ಗಾಡಿನ.
ಬ್ಯಾಗ್ ಹಾಕೋತೀಯಾ?
ಹಾಂ ಬಿಚ್ಚ್ರಿ, ನಾನು ಬ್ಯಾಗ್ ನಾನು ಕೊಡಿ, ಇದು ಬಿಚ್ಚಿ ಹಂಗೆ.
ಅಲ್ಲ, ಆಗುತ್ತೆ ಅಂದರೆ ಇರಲಿ.
ಇಲ್ಲ ಇಲ್ಲ, ಬೆನ್ನು ಬಂದ್ಬಿಡುತ್ತೆ ನಿಮ್ಗೆ. ಆಮೇಲೆ ನಾನು ಹಿಡ್ಕೊಂಡು ಕೊಟ್ರಿ. ಸೊ ಇವಾಗ ಹೊರಡ್ತಾ ಇದ್ದೀವಿ, ಸಾತ್ನೂರಿಂದ ಹೊರಡ್ತಾ ಇದ್ದೀವಿ. ಹಿಂಗೆ ಈ ರೋಡಲ್ಲಿ ಹಿಂಗೆ ಹೋಗಿ ಯೂ ಟರ್ನ್ ಮಾಡಿ.
ಸರಿಯೇನಾ? ಅಲ್ಲ, ಅಲ್ಲಿ ಕಿತ್ಲೆನ್ ತಗೊಂತೀಯಾ ತಿನ್ನಕ್ಕೆ?
ಏನಕ್ಕೆ ಏ ಜಾಗ ಎಲ್ಲ ಹಿಡ್ಕೊಳಕ್ ನಡೀರಿ, ಮುಂದೆ ನೋಡೋಣ. ಕಿತ್ಲೆ ಹಣ್ಣು ಕೇಳ್ತಾರೆ ತಿಂತೀಯ ಅಂತ, ಜಾಗನೇ ಇಲ್ಲ ಗಾಡಿಯಲ್ಲಿ. ಇವಾಗ ಹೊರಡ್ತಾ ಇದ್ದೀವಿ ಆ್ಯಕ್ಚುಲಿ. ಇನ್ನೇನು ಸಾತ್ನೂರಿಂದ ಮಳವಳ್ಳಿಗೆ ಇಲ್ಲಿಂದ 22 ಕಿಲೋಮೀಟ್ರು, ಜಸ್ಟ್ ಒಂದು 10 ಮಿನಿಟ್ಸಲ್ಲಿ ರೀಚ್ ಆಗಿಬಿಡ್ತೀವಿ. ಅಲ್ಲಿಂದ ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ನಮ್ಮ ಇನ್ನೊಂದು ಇರಿ, ಅವರು ಬಂದಿಲ್ಲ ಇನ್ನು ಅಲ್ಲೇ ಇದ್ದಾರೆ ಅವರಿಬ್ರು.
ಇನ್ನು ಇಬ್ರು ಅಲ್ಲೇ ಹೆಲ್ಮೆಟ್ ಹಾಕೊಂತವ್ರೆ. ಇನ್ನು ಹೆಂಗಿದೆ ರೀ ನಿಮ್ಮ ರೈಡು? ನಮ್ ಜೊತೆ ಬರ್ತಾ ಇದೀರಲ್ಲ, ಮಾತಾಡ್ರಿ. ಫೋನ್ ಬರ್ತಿದೆ ಅಂತ ಡೌ ಮಾಡ್ತವ್ರೆ, ನಾಚಿಕೆ ಹುಡುಗಂಗೆ, ಯಾರಾರ ಲೈನ್ ಹೊಡಿತಾರೆ ಅಂದ್ಬಿಟ್ಟು. ಹೆಲ್ಮೆಟ್ ಯೂಸ್ ಮಾಡಿ ರೈಡ್ ಮಾಡ್ಬೇಕಾದ್ರೆ ಸೇಫ್ಟಿ ಇಂಪಾರ್ಟೆಂಟು, ಎಲ್ಲದಕ್ಕೂ ಸೇಫ್ಟಿ ಇಂಪಾರ್ಟೆಂಟು.
ಹಲೋ.
ನೋಡಿ ನನ್ನ ಹೆಲ್ಮೆಟ್ ಹೆಂಗಿದೆ ಅಂತ ನೋಡಿ, ಕಮೆಂಟ್ ಮಾಡಿ ಹೆಂಗಿದೆ ಅಂತ.
ಹಾ ಹಾ, ಈಗ ತಿನ್ಬಿಟ್ಟು ಹೋಯ್ತಾ.
ಬಂದ ಇವನು ಕಪಿಶ ಅಂತ, ಹಿಂದೆ ಕೂತಿರೋದು ಕಿರಣ ಅಣ್ಣ ಅಂತ. ಇವನ್ಗೂ ನನ್ಗೂ ಆಗ್ಬರಲ್ಲ, ಆದ್ರೂ ಜೊತೆಗಿರ್ತೀವಿ.
ಆಗ್ ಬರಲ್ಲ.
ಅವಾಗ ಅವಾಗ ನಾಯಿಗಳ ತರ ಕಚ್ಚಾಡ್ತಾ ಇರ್ತೀವಿ, ಆದ್ರೂ ಜೊತೆಲಿ ಇರ್ತೀವಿ. ನೋಡ್ಕೋಬಿಡಿ. ಹಿಂದೆ ಇರೋನು ನಮ್ಗೊಂಥರ ಅಣ್ಣ ಇದ್ದಂಗೆ, ನಮ್ಮ ಏಜಲ್ಲಿ ಎಲ್ಲರ್ಕಿಂತ ದೊಡ್ಡವನು.
ಇವನಿಗೆ ಟಕ್ಕರ್ ಕೊಡೋಕ್ ಯಾರು ಇಲ್ಲ, ನಾನು ಒಬ್ನೇ ಇರೋದು. ಅದಕ್ಕೆ ನನ್ಗೂ ಅವ್ನ್ಗೆ ಆಗ್ ಬರಲ್ಲ. ಇವನಿಗೆ ಟಕ್ಕರ್ ಕೊಡಕ್ಕೆ ಯಾರು ಇಲ್ಲ, ನಾನು ಒಬ್ನೇ ಇರೋದು. ಅದಕ್ಕೆ ಅವನ್ಗೂ ನನ್ಗೂ ಆಗ್ ಬರಲ್ಲ.
ಹಿಂದೆ ಕೂತಿರೋ ನಮ್ಮ ಅಣ್ಣ ಆಗ್ಬೇಕು, ಅಣ್ಣ ತರ ಅದ್ರ ಫ್ರೆಂಡು. ಹೋಗೋ ಬಾರ ಅಂತ. ನಂಗೂ ಅವನಿಗೂ ಒಂದು 10 ವರ್ಷ ಗ್ಯಾಪ್ ಇದೆ. 10 ವರ್ಷನ 8 ವರ್ಷನಾ?
ಏಯ್ 28 ವರ್ಷ
ಯಾರಾದ್ರೂ ಕೇಳಿದ್ರಾ?
ಸಾರಿ, 8 ವರ್ಷ ಗ್ಯಾಪ್ ಇದೆ ನನ್ಗೂ ಅವನಿಗೂ.
ಯಾರಾದ್ರೂ ಕೇಳಿದ್ರಾ?
ಕೇಳಿಲ್ಲ ಅಂದ್ರೂ ಹೇಳ್ತಾ ಇದೀವಿ. ಆದ್ರೂ ನಾವಿಬ್ರು ಒಳ್ಳೆ ಫ್ರೆಂಡ್ಸು, ನಾವಿಬ್ರು ಕಾಲೇಜ್ ಫ್ರೆಂಡ್ಸ್ ಗೊತ್ತಾ.
ಏತಕ್ಕೆ ಹೇಳ್ತೀಯಾ? ಏತಕ್ಕೆ ಹೇಳ್ತೀಯಾ? ಏನು ಅದೇ ಏಜ್ ಇಟ್ಕೊಂಡೆ.
ಕಾಫಿ ಕುಡಿಯೋಣ ಅಂತ ನಿಲ್ಸಿದೀವಿ ಇವಾಗ. ನೋಡಿ ಕಾಫಿ ಕುಡಿತಾ ಇದ್ದಾನೆ. ಆಲ್ರೆಡಿ ಕೈಯಲ್ಲಿ ಹೊಗೆ ಬೇರೆ ಬರ್ತಾ ಇದೆ. ಅವ್ರ ವೈಫ್ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಒಂದ್ಸರಿ ನಿಮ್ಮ ವೈಫ್ ನೋಡಕ್ ಹೇಳೋ ನಮ್ಮ ವಿಡಿಯೋನ. ಅಣ್ಣ ಕಾಫಿ ಮಾಡ್ತಾ ಇದಾರೆ. ಇವಾಗ ತಾನೇ ನಿಲ್ಸಿ ಗಾಡಿನ, ನೋಡ್ಕೊಳ್ಳಿ. ಇದು ನನ್ ಗಾಡಿ, ಇದು ನನ್ನ ಫ್ರೆಂಡ್ ಗಾಡಿ. ಈ ಕೂತಿದ್ದಾನಲ್ಲ ಇವನು ಒಂಥರ ನಂಗ್ ಮಗ ಇದ್ದಂಗೆ ಅಲ್ವನೋ ಮೈ ಸನ್. ನಗು ನೋಡಿ, ಕಣ್ಣಗು ನೋಡಿ. ಸ್ಮೋಕ್ ಬೇರೆ ಮಾಡ್ತಾ ಇದ್ದಾನೆ. ದಯವಿಟ್ಟು ಯಾರು ಸ್ಮೋಕ್ ಮಾಡ್ಬೇಡಿ, ಬೇಗ ಎಗ್ರೋಗ್ಬಿಡ್ತೀರಾ.
ಹಂಗಂತ ಹೇಳ್ಬಿಟ್ಟು ಇವಾಗ ಇವನೇ ಮಾಡ್ತಾನೆ.
ನಾನ್ ಸ್ಮೋಕ್ ಎಲ್ಲ ಮಾಡಲ್ಲ. ನಿನ್ನ ಅಭಿಪ್ರಾಯ ಹೇಳು.
ಏನ್ ಅಭಿಪ್ರಾಯ?
ಇವಾಗ
ವಿಡಿಯೋ ಮಾಡ್ಬೇಕಾದ್ರೆ ಮಾತ್ರ ಅವ್ನು ಸ್ಮೋಕ್ ಮಾಡಲ್ಲ, ಇನ್ ಮಿಕ್ಕಾಗೆಲ್ಲ ಮಾಡ್ತಾ ಇರ್ತಾನೆ ಅಲ್ಲ.
ಹ್ಞೂ ಕಣಪ್ಪ, ನೋಡಿ ನಂಬಕ್ಕೆಲ್ಲ ಹೋಗ್ಬಿಡಿ, ನಾನು ಸ್ಮೋಕ್ ಎಲ್ಲ ಮಾಡಲ್ಲ. ಓನ್ಲಿ ಕಾಫಿ ಟೀ ಮಾತ್ರ ಕುಡಿತೀವಿ, ಅದ್ ಬಿಟ್ರೆ ಇನ್ನೇನು ಕುಡಿಯಲ್ಲ.
ಇಲ್ಲ, ಕಾಫಿ ಟೀ ಕುಡಿಬೇಕಾದ್ರೆ ಮಾತ್ರ ಸ್ಮೋಕ್ ಮಾಡೋದು. ಏ ಇಲ್ಲ ಇಲ್ಲ, ಎಣ್ಣೆ ಹೊಡಿಬೇಕಾದ್ರೆ ಮಾತ್ರ ಸ್ಮೋಕ್ ಮಾಡೋದು, ಕರೆಕ್ಟ್ ಅಲ್ಲ?
ಹಂಗಂತ ಹೇಳ್ಕೊಂಡ್ ಕುಡಿತಾರೆ. ರೇ ಹೆಂಗಿದೆ ರೀ ಎಕ್ಸ್ಪೀರಿಯನ್ಸು?
ನಿಜ ತಾನೆ?
ಅಲ್ಲಿ ನೋಡ, ಅಲ್ಲಿ
ಎಣ್ಣೆ ಹೊಡಿಬೇಕಾದ್ರೆ ಸ್ಮೋಕ್ ಮಾಡೋದಲ್ಲ.
ಈ ಹೇಳ್ರಿ ಎಕ್ಸ್ಪೀರಿಯನ್ಸ್ ಹೆಂಗಿದೆ? ನಮ್ ಜೊತೆ ಬಂದಿದ್ದೀರಾ ನೈಟ್ ರೈಡು. ಮಳೆ ಬೇರೆ ಬರಂಗಿದೆ. ಅಲ್ಲಿ ನೋಡಿ ಗುಡ್ಲು ಹೆಂಗ್ ಬರುತ್ತೆ ನೋಡ್ತಾ ಇರಿ ಹಂಗೆ ನೋಡಿ ಹೆಂಗ್
ಎಲ್ಲಾರು ಎಷ್ಟು ಜನ ನಮ್ಮ ಹುಡುಗರೆಲ್ಲ ಅದೇ ಬಾಳ.
ನೋಡಿ. ಇವನ ಹೆಸರು ತುಕಾಲಿ ವಿಶ್ವ. ಇವನ್ ಬಂದು ಇವನ್ಗೇನ್ ಹೆಸರಿಟ್ಟಿದ್ವಿ?
ನಮ್ಗೆ ಯಾವ್ದು ಹೆಸರು ಹೇಳಲ್ಲ.
ಕಿರಿಕ್ ಕಿರಣ. ಕಿರಿಕ್ ಕಿರಣ. ಇವನು ಬುಸ್ ಬುಸ್ ನಾಗ.
ಬೇಗ ತಗೊಳ್ಳಲು ಪುಣ್ಯಾತ್ಮನೇ.
ನೋಡಿ ಬೇಗ ತಗೊಳ್ಳಿ ಅಂತ ಇದ್ ಮಾಡ್ತವ್ರ, ನಿದ್ದೆ ಬರ್ತಿದ್ಯಂತೆ.
ನಿನ್ನೆ ಏನೋ ಒಬ್ಬಂಟಿ ಚೇತು, ಒಬ್ಬಂಟಿ ಚೇತು,
ಏನ್ ಮಾಡೋದು ನೋಡಿ.
ಒಬ್ಬಂಟಿ ಚೇತು ಅಲ್ಲ ಅಪ್ಪ, ಬೇರೆ ಐತೆ.
ಒಂದ್ ಕೈ ಚೇತು, ಬಲ್ಗೈ ಚೇತು.
XYZ.
ನೋಡಿ, ನಾನು ಶುಗರ್ ಎಲ್ಲ ಕುಡಿಯಲ್ಲ.
Sugar patient, without sugar, sugarless.
Health important, without sugar. ಯಾವಾಗ್ಲೂ ವಿತೌಟ್ ಶುಗರ್ ಕಾಫಿ ಕುಡಿಯೋದು ನಾನು.
ನಡಿಯ.
ಇವ್ರಿಗೂ ಒಂಥರ ನೋಡ್ರಿ, ಮಳೆ ಬರ್ತದೆ ಮಳೆ ಬರ್ತದೆ ಅಂತ ಅಳ್ತವ್ರು ಇವ್ರು.
ಇನ್ನೊಂಥರ ಇನ್ನೊಂದು ಸಿರಿ ಒಂದು
ಕಿರಣ, ಹೆಂಗಿದೆ ಕಾಫಿ?
ಇನ್ನ ಕುಡ್ದೇ ಇಲ್ಲ ಅವನು.
ಚೆನ್ನಾಗಿದೆ.
ನೀ ಬಾರ್ ಬಾರ್ ತಗೋತೀನಿ.
ಚೆನ್ನಾಗಿದೆ.
ಇನ್ಸ್ಟೆಂಟ್ ಇನ್ಸ್ಟೆಂಟ್.
ಇವಾಗ ರೈಡ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಇನ್ನೇನೊಂದು 40 ಕಿಲೋಮೀಟರ್ಸ್ ಇದೆ ನಾವು ರೀಚ್ ಆಗ್ಬೇಕಿರೋ ಜಾಗಕ್ಕೆ. ಫುಲ್ಲು ಕತ್ಲೆ ಇದೆ ರೋಡಲ್ಲಿ. ನಾವು ನಮ್ ಬೈಕ್ ಬಿಟ್ಟು ನನ್ನ ಫ್ರೆಂಡ್ ಬೈಕ್ ಬಿಟ್ರೆ ಇನ್ಯಾರು ಇಲ್ಲ. ನೋಡಿ, ಫುಲ್ಲು ಖಾಲಿ ಇದೆ ರೋಡು, ಸಿಕ್ಕಾಪಟ್ಟೆ ಖಾಲಿ. ಇಲ್ಲೆಲ್ಲ ಓಡಾಡ್ಬೇಕಂದ್ರೆ ತುಂಬಾ ಧೈರ್ಯ ಇರ್ಬೇಕು ಅನ್ಕೋಬೇಡಿ, ಯಾರ್ ಬೇಕು ಓಡಾಡ್ಬೋದು. ರೋಡ್ ತುಂಬಾ ಚೆನ್ನಾಗಿದೆ ನೋಡಿ. ಮೊಲ ಇದೆ ಇಲ್ಲಿ. ಆಮೆ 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 ನಿಲ್ಸಿ ಆಮೆ ನೋಡಿ, ಆಮೆ ಆಮೆ ತೋರಿಸ್ತೀನಿ ನಿಮ್ಗೆ. ರೋಡಲ್ಲಿ ಆಮೆ ಬಂದಿದೆ. ಟರ್ನ್ ಮಾಡಿ ಟರ್ನ್ ಮಾಡಿ, ಆಮೆ ತೋರಿಸ್ತೀನಿ ನೋಡಿ. ರೋಡಿಗೆ ಆಮೆ ಬಂದಿದೆ. ಹಂಗೆ ಹಂಗೆ ಆಮೆ ಇದೆ. ಬ್ಯಾಗ್ ಇದೆ, ಬ್ಯಾಗ್ ಇದೆ.
ಏ ಬ್ಯಾಗ್ ಇಲ್ಲೆಲ್ಲ ಸೇಫ್ಟಿ ಎಲ್ಲ ನಿಂತ್ಕೊಂಡು
ಇದು ಇಟ್ಕೊಳ್ರಿ ಬ್ಯಾಗು.
ಇಟ್ಕೊಳ್ರಿ ಅಂದ್ರೆ ಹೆಂಗ್ ಇಟ್ಕೊಳ್ಳ?
ಆಮೆ ಸಿಕ್ಕಿದೆ ರೋಡಲ್ಲಿ ನೋಡಿ. ಆಮೆ ಆಮೆ ನಮ್ಗೆ ರೋಡಲ್ಲಿ ಆಮೆ ಸಿಕ್ಕಿದೆ ನೋಡಿ, ಮೈನ್ ರೋಡಲ್ಲಿ. ಸೊ ಅದನ್ನ ಸೈಡಿಗೆ ತಗೋ ಹೋಗ್ತಾ ಇದೀವಿ.
ಸೈಡಿಗೆ ಬಿಟ್ಬಿಡು, ಬೇಡ.
ಇರ್ರಿ, ಬಿಡ್ತೀನಿ.
ಲೇ, ಇಲ್ಲೆಲ್ಲ ಫಾರೆಸ್ಟ್ ರಾಂಗ್ ನೀನು.
ಆಮೆ ಸಿಕ್ಕಿತು, ಆಮೆ ಬಿಟ್ಬಿಟ್ಟು ಹೋಗ್ತಾ ಇದೀವಿ. ಎಲ್ಲಿ ಬಂದಿದೀವಿ ಅಂದ್ರೆ ಮಹದೇಶ್ವರ ಬೆಟ್ಟ ಬಂದಿದೀವಿ ಇವಾಗ. ಇವಾಗ ಇದಕ್ಕೇನಂತಾರೆ ರೀ, ನಾವು ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಇದೀವಿ, ಗೋಪುರ ಹತ್ರ ಇದೀವಿ. ಆಕ್ಚುಲಿ ಇದಕ್ಕೆ ಆಕ್ಚುಲಿ ಎಷ್ಟೊಂದ್ ಜನ ಇದ್ದಾರೆ, ಪೂಜೆ ಮಾಡ್ತಾ ಇದಾರೆ. ಇದಕ್ಕೇನೋ ಹೇಳ್ತಾರೆ ಆಕ್ಚುಲಿ. ನೋಡಿ, ನಾನು ನಮ್ ಬೈಕ್, ತುಂಬಾ ಜನ ಇದಾರೆ. ಆಕ್ಚುಲಿ ತುಂಬಾ ಕ್ರೌಡ್ ಇರ್ಬೇಕು. ಇವಾಗ ನಮ್ಮ 12 ಗಂಟೆ ಆಗಿದೆ, ಆಲ್ಮೋಸ್ಟ್ 12 ಓ ಕ್ಲಾಕ್ ಅಲ್ಲಿ ಇದೀವಿ. ನೋಡಿ ಎಷ್ಟು ಜನ ಇದಾರೆ ಕ್ರೌಡ್. ನಾನು ನನ್ನ ಫ್ರೆಂಡ್ ಇವಾಗ ರೀಚ್ ಆಗಿದೀವಿ. ಇನ್ನೊಂದು 15 ಕಿಲೋಮೀಟರ್ ಅಷ್ಟೇ ರೀಚ್ ಆಗಕ್ಕೆ ಬೆಟ್ಟಕ್ಕೆ. ಎಲ್ಲ ಕಡೆ ರೂಮ್ ಹುಡುಕ್ತಾ ಇದೀವಿ, ಎಲ್ಲೂ ರೂಮ್ ಇಲ್ಲ. ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ. ಅಲ್ಲಿ ಫೈನಲಿ ರೂಮ್ ಸಿಕ್ತು. ಹಂಗು ಹಿಂಗು ಒಂದು 1 ಅವರ್ ಟೈಮ್ ಸ್ಪೆಂಡ್ ಮಾಡಿ ಹುಡುಕಿದ್ಕೋ ನನ್ನಿಂದ ರೂಮ್ ಸಿಕ್ಕಿರೋದು.
ಇವನಂತ ಜೊತೆ ಯಾರ ಜೊತೆ ಹೋಗ್ಬೇಡ್ರಿ ಇಲ್ಲೇ.
ಆಕ್ಚುಲಿ ಎಲ್ಲ ಹುಡುಕಿದ್ರು ಒಂದ್ ರೂಮ್ ಹುಡ್ಕಕ್ಕಾಗಿಲ್ಲ. ಜಸ್ಟ್ ನನ್ ರೈಟ್ ಲೆಗ್ ಇಟ್ಟಿದ್ದು.
ಅದೇ ತಿರುಗು.
ಹೈ ಕೈ
ಇದಕ್ಕೆ ಎಲ್ಲಿ ಆನ್ಲೈನ್ ಬುಕ್ ಮಾಡೋದಕ್ಕೆ ಸಿಗದೆ ಸಿಗದೆ ಅಂದ್ರೆ ಇವಾಗ ಹೆಂಗೋ ಮಾಡಿರೋ ಪಾಪ ಕ್ಯಾನ್ಸಲ್ ಮಾಡ್ಬಿಟ್ಟು ಕೊಟ್ರು.
ಅಲ್ಲ ಅಲ್ಲ, ನನ್ನ ಮೇಲೆ ಹೇಳ್ತವ್ರೆ ನೋಡಿ ಹೆಂಗ್ ಮಂಗವ್ರೆ ಮೂರು ಮುತ್ತಾಳು ನನ್ನ ಮಕ್ಕಳು.
ಹಾ.
ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಫ್ರೆಂಡ್ ಬರ್ತಡೆ. ಸೊ ಕೇಕ್ ಇರಲಿಲ್ಲ, ಹಂಗಲ್ಲ ತುತ್ತುದು ಹಿಂಗೆ ನೋಡು, ಹಿಂಗೆ ಅನ್ಸು. ಏನೇನು ಸಿಕ್ತು ಅದರಲ್ಲೇ ಡೆಕೋರೇಷನ್ ಮಾಡ್ತಾ ಇದ್ವಿ.
ಬರ್ಡೇ ಬಂದು ಹೆಂಗ್ ಕೂತವನೆ ಇವ್ರು, ಏನೇನೋ ಅವತಾರ ಮಾಡ್ತಾವ್ರೆ.
ಅದರಲ್ಲಿ ನಾಗೇಶ್ ಅಂತ
ಸಿಕ್ಕಿದ್ದು ಪಕ್ಕಿದ್ದೆಲ್ಲ ಸೇರಿಸಿ.
ನೋಡಿ, ಮಹದೇಶ್ವರ ಬೆಟ್ಟದಲ್ಲಿ ಕೇಕ್ ಕಟ್ ಮಾಡಿಸ್ತಾ ಇದೀವಿ ನಮ್ಮ ಹುಡುಗಂಗೆ.
ರೂಮ್ ಸಿಕ್ಕಿದ್ದೆ ಅದೃಷ್ಟದಲ್ಲಿ, ಇಲ್ಲ ಫುಟ್ಪಾತಲ್ಲಿ ಮಲಗಿಸ್ತಿದ್ದ ಈ ಹುಡುಗ.
ಅದು ನನ್ನಿಂದಲೇ ರೂಮ್ ಸಿಗ್ತದೆ ಅದು ಹೇಳಲು.
ಇವನಿಂದನೇ ರೂಮ್ ಸಿಕ್ಕಿರ್ಲಿಲ್ಲ, ಆಮೇಲೆ ಸಿಕ್ಕಿದ್ದು.
ನಿಜ, ಅದು ಹಾಳು ಮಾಡಿದೆ ಇವನು ಮೊದಲು.
ಹ್ಞೂ, ಬುಕ್ ಮಾಡ್ತೀವಿ ಅಂದ್ರೆ ಏಯ್ ಸಿಗತ್ತೆ ಬರ್ರಿ ಅಂತ ಹೇಳಿ ಆವಾಜ್ ಹಾಕಿದ್ನಂತೆ.
ನಾನಿಲ್ಲ ನೋಡಿ ಹೆಂಗೆ ಡೆಕೋರೇಷನ್.
ಆಮೇಲೆ ಹಂಗೆ ಬೀದಿ ಬೀದಿ ಅಲ್ಸಿ ಅಯ್ಯೋ ದೇವರು ಕಣ್ಬಿಟ್ಟು ಒಂದು ರೂಮ್ ಕ್ಯಾನ್ಸಲ್ ಆಗಿದ್ದು ನಮಗೆ ಕೊಡ್ಸವ್ರೆ.
ಈ ತರ ಕೇಕ್ ಲೈಫಲ್ಲಿ ಯಾರು ಮಾಡಿರಲ್ಲ, ಯಾರು ಮಾಡಕ್ಕೂ ಆಗಲ್ಲ. ಓನ್ಲಿ ಫಾರ್ ನಮ್ಮ ಕಡೆಯಿಂದ.
ಯಾರು ಮಾಡೋದು ಬೇಡ, ಬೇಡ್ಕೊಳ್ಳೋದು ಅದೇ.
ಅದೇ ಇರ ಬರೋದೆಲ್ಲ ಆಗ್ತಿದ್ವಿ.
ಆಲ್ರೆಡಿ ಒಂದು ಪೀಸ್ ತಿನ್ಕೊಂಡೇ ಬಿಟ್ಟವನೆ.
ಅಲ್ಲೋಡ, ಅದು ಹಾಕೊಳ್ಳೋದ್ರಲ್ಲಿ ಒಂದೊಂದು ಬಾಯಿಗೆ ಹಾಕೊಂತವನಿ.
ನೋಡಿ ಏನು ಭಾಳ ಬಾಳ್ತಾರೆ.
ಹ್ಯಾಪಿ ಬರ್ತ್ಡೇ
ಏಯ್, ಜೋರಾಗಿ ಕಿರ್ಚ್ಬೇಡ್ರಪ್ಪ ದಯವಿಟ್ಟು.
ಪಕ್ಕ ಎಲ್ಲ ಮಲಗಿರ್ತಾರೆ ಕಣೋ, ಅಕ್ಕಪಕ್ಕ.
ಏನು ಕರೆಕ್ಟು ಇದು ಇದಿಲ್ಲ.
ಸಾಂಗ್ ಹಾಕೋಣ,
ಏಯ್, ಸುಮ್ಮನೆ.
ಯಾವ್ದು ಸೌಂಡ್ ಬರುತ್ತೆ ಚಿತ್ತು, ಅಕ್ಕಪಕ್ಕ ಎಲ್ಲ ಮಲಗಿರ್ತಾರೆ ಅಂತ ಬೇಗ ಬರ್ಬೇಕಿತ್ತು.
ಸ್ಪೀಕರ್ ಇದೆ.
ಅಲ್ಲ ಹಾಸ್ಕೊಂಡು ಈಗ ಬಂದ್ರೆ ನೀನು.
ಸಾಕು ಬಿಡು, ಜಾತ್ರೆ ಆಗುತ್ತು.
ಇದೇನ್ ಜಾತ್ರೆ ಅನ್ನಲ್ಲ ಅನ್ನೋದು ಯಾರು?
ಹ್ಞೂ ಬನ್ನಿ ನಾಗೇಶ್, ಆಫ್ ಮಾಡು, ಆಮೇಲೆ ಮತ್ತೆ ಮಾಡೋಣ.
ನೋಡಿ, ಚಿನ್ನದ ಹುಡುದಾರ ಹಾಕೊಂಡವ್ರೆ.
ಚಿನ್ನದ ದಿನ ಇದು.
Birthday to you, happy birthday to you.
Happy birthday,
Midnight 2 ಗಂಟೆಲಿ cake cut ಮಾಡಿಸ್ತಾ ಇದೀವಿ.
may God bless you.
ಎಷ್ಟು ವರ್ಷ ಇದೆ? 38, 36, 56 ವರ್ಷ ಅಂತೆ.
56 ವರ್ಷ ಆಯಿತು ನಮಗೆ.
ಇಬ್ರು ಅಂಕಲ್ಗಳು ಕೇಕ್ಗಳು ತಿನ್ನಿಸ್ತವ್ರೆ.
ಇರೋ ಚಿನ್ನ.
ನಮ್ಮ ಹುಡುಗನ್ ಬರ್ತಾರೆ ಇವತ್ತು. 100 ವರ್ಷ ಚೆನ್ನಾಗಿ ಬಾಳಿ ಅಂತೆಲ್ಲ ಆಶೀರ್ವಾದ ಮಾಡಿ. ಎರಡನೇ ಮಗು ರೆಡಿ ಆಗ್ತಾರೆ ಆಲ್ರೆಡಿ. ಇರ್ರಿ.
ಕಂಗ್ರ್ಯಾಚುಲೇಷನ್ ನಾಗೇಶ್.
ಮತ್ತೆ ಕಂಟಿನ್ಯೂ ಇದೆ ಈ ವಿಡಿಯೋ, ನೆಕ್ಸ್ಟ್ ಬ್ಲಾಗಲ್ಲಿ ಬರುತ್ತೆ. ಸೊ ಇಲ್ಲಿವರೆಗೂ ಯಾರು ನೋಡಿದ್ದೀರಾ ಫುಲ್ ವಿಡಿಯೋ ಅವರಿಗೆಲ್ಲ ನನ್ನ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ. Thank you.